ನಮಸ್ತೆ. ಎಲ್ಲ ಹಿರಿಯರು ಬಂದು ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಇಪ್ಪತ್ತೈದು ಮೂವತ್ತು ಸಾವಿರ ಜನ ಸೇರಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಾ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ, ಸಂಬಂಧಪಟ್ಟಿದ ಇಲಾಖೆ ಅಧಿಕಾರಿಗಳಿಗೆ ತಮ್ಮ ಮನವಿ, ಬೇಡಿಕೆ, ತಮ್ಮ ಸಮಸ್ಯೆ ನೋಡಿ ಸರ್.
ಕರ್ನಾಟಕ ರಾಜ್ಯದಿಂದ ಮೂಲೆ ಮೂಲೆಯಿಂದ ಬಂದಂತ ನಮ್ಮ ನಲವತ್ತೊಂಬತ್ತು ಸಮುದಾಯಗಳು ಮತ್ತು ಪ್ರಗತಿಪರ ಸ- ಸಂಘಟನೆಗಳು. ಈ ದಿನ ನಾವು ಫ್ರೀಡಂ ಪಾರ್ಕ್ಗಳು ಸೇರ್ಬೇಕಾಗಿದ್ದ ವಿಚಾರವೇನೆಂದ್ರೆ, ನಮ್ಮ ನಲವತ್ತೊಂಬತ್ತು ಸಮುದಾಯದಲ್ಲಿರ್ತಕ್ಕಂಥ ಹೋರಾಟಗಾರರು ಬಸವರಾಜ್ ನಾರಾಯಣಕಾರ್ ಆಗಿರ್ಬೋದು, ಯಲ್ಲಪ್ಪ ಆಗಿರ್ಬೋದು, ದುರ್ಗಪ್ಪ ಆಗಿರ್ಬೋದು, ವೀರೇಶ್ ಆಗಿರ್ಬೋದು ಮತ್ತು ಸಣ್ಣ ಮಾರಪ್ಪನವರು, ಇವರು ಸಡನ್ ಆಗಿ ಹತ್ತೊಂಬತ್ತನೇ ತಾರೀಕು ಎಂಟನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಅಲೆಮಾರಿಗಳಿಗೆ ಆ ಅಲೆಮಾರಿಗಳಿಗೆ ಮರಣ ಶಾಸನ ಸದ- ಮ್, ಸಚಿವ ಸಂಪುಟದಲ್ಲಿ ಆಗಿದೆ ಅಂತೇಳಿ ಸಡನ್ ಆಗಿ ಏಕ ನಿರ್ಧಾರಕ್ಕಾಗಿ ರಾತ್ರಿ ರಾತ್ರಿ ಹನ್ನೆರಡು ಗಂಟೆಗೆ ಬಂದು ಟೆಂಟ್ ಹಾಕಿದ್ದಾರೆ. ಹನ್ನೆರಡು ಗಂಟೆ ಟೆಂಟ್ ಹಾಕಿದಾಗ ಅಲ್ಲಿಂದನೂ ಹತ್ತೊಂಬತ್ತನೇ ತಾರೀಕಿನಿಂದ ಇಲ್ಲಿವರೆಗಾದ್ರೂ ನಮ್ದು ಪ್ರತಿ ಜಿಲ್ಲೆಯಿಂದ, ಪ್ರತಿ ತಾಲೂಕಿನಿಂದ ಉಗ್ರ ಹೋರಾಟ ನಡೀತಾ ಇದೆ. ಆ ಉಗ್ರ ಹೋರಾಟ ಎಂತದಂದ್ರೆ, ನಾವೇನು ಆ ಗುಂಡು ಮತ್ತೆ ಆ ಬ- ಬಡಿಗೆ ತಗೊಂಡೇನೋ ನಾವು ಇದನ್ನ ದಂಡನೆ ಮಾಡ್ತಾ ಇಲ್ಲ. ನಮ್ಮ ವೇಷ ಭೂಷಣಗಳನ್ನ, ನಮ್ಮ ಕುಲ ಕುಲ ವೃತ್ತಿಗಳನ್ನ ನಾವು ಹಾಕೊಂಡು ಆ ಪ್ರತಿ ತಾಲೂಕಿನಲ್ಲಿ ತಾಲೂಕು ಆಡಳಿತದಿಂದ, ಜಿಲ್ಲಾ ಆಡಳಿತದಿಂದ ನಾವು ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದೀವಿ ಮತ್ತು ರಾಜ್ಯಪಾಲರಿಗೂ ಮತ್ತು ರಾಷ್ಟ್ರಪತಿಗೂ ಮತ್ತು ಪ್ರಧಾನಮಂತ್ರಿಗೂ ಆ ಮನವಿ ಪತ್ರ ಸಲ್ಲಿಸ್ಕೊಂತ ಬರ್ತಾ ಇದೀವಿ. ಯಾಕ ನಾವು ಮನವಿ ಪತ್ರ ಸಲ್ಲಿಸ್ತಾ ಇದೀವಿ ಅಂದ್ರೆ, ನಲವತ್ತೊಂಬತ್ತು ಸಮುದಾಯಗಳಿಗೆ ಒಂದ್ ಪರ್ಸೆಂಟ್ ಮೀಸಲಾತಿಯ ಆ ನಾಗಮೋಹನ್ ದಾಸ್ ಅವರ ವರದಿ, ಆ ವೈಜ್ಞಾನಿಕವಾದಂತ ವರದಿಯನ್ನು ಅವರು ಪಾಲನೆ ಮಾಡದೆ ವಿರೋಧ ಮಾಡಿ, ಸುಪ್ರೀಂ ಕೋರ್ಟ್ ಆದೇಶ ಇಟ್ಕೊಂಡು ಆದ್ರೂ ಅವರು ಪಾಲನೆ ಮಾಡಿಲ್ಲ. ಆ, ಸಿದ್ದರಾಮಯ್ಯ ಸರ್ಕಾರ ಅಲೆಮಾರಿಗಳನ್ನ ಕ- ಕಡೆಗಣಿಸಿ, ಅಲೆಮಾರಿಗಳಿಗೆ ಧ್ವನಿ ಇಲ್ಲದ ಸಮುದಾಯಗಳಿಗೆ ಆ ಧ್ವನಿ ಇಲ್ಲದಂತೆ ಮಾಡಿ ಅಲೆಮಾರಿಗಳಲ್ಲಿ ಬೀದಿಗಿಳಿಸಲಿದ್ದ ಇಳಿಸಕ್ಕೆ ಕಾರಣ ಅಂದ್ರೆ ಸಿದ್ದರಾಮಯ್ಯ ಸರ್ಕಾರ. ಇದನ್ನ ವಿಚಾರವಾಗಿ ಏನ್ ಹೇಳ್ತಾ ಇದೀನಿ ಅಂದ್ರೆ, ನಾವು ಧ್ವನಿ ಇಲ್ಲದ ಸಮುದಾಯಗಳು, ಹೀನವಾಗಿ ಬದುಕುತ್ತಿರುವ ಸಮುದಾಯಗಳು, ರಾಜಕೀಯವಾಗಿ ಬಲಾಢ್ಯ ಇಲ್ಲ, ವಿದ್ಯಾಭ್ಯಾಸದಲ್ಲಿ ಬಲಾಢ್ಯ ಇಲ್ಲ, ಯಾವುದೇ ಕ್ಷೇತ್ರದಲ್ಲಿಯೂ ಆ, ನಾವು ಅವಕಾಶ ವಂಚಿತರಾದಂತಹ ಸಮುದಾಯಗಳು. ಹಾಗಾಗಿ ಈ ನೂರ ಒಂದು ಸಮುದಾಯಗಳಿಗೆ ಒಳ ಮೀಸಲಾತಿಯನ್ನು ಮಾಡಬೇಕಾದ್ರೆ ಆ ಕಾ- ಕಾಂಗ್ರೆಸ್ ಸರ್ಕಾರ ಮೈ ತುಂಬ ಎಚ್ಚರ ಇಟ್ಕೊಂಡು ಮಾಡ್ಬೇಕಾಗಿತ್ತು. ಆದ್ರೆ ಕೆಲವು ಸಮುದಾಯಗಳಿಗೆ ಖುಷಿಯಾಗಿದೆ. ನಾವು ಸಮುದಾಯಗಳ ಹೆಸರು ಹೇಳಲ್ಲ, ಯಾಕಂದ್ರೆ ನಾವೆಲ್ಲ ಸೋದರ ಸಮುದಾಯಗಳೇ. ಆ ಸಮುದಾಯಗಳಿಗೆ ಇರ್ತಕ್ಕಂಥ ಖುಷಿ ಆಗಿದೆ, ನಮಗೆ ಅನ್ಯಾಯ ಆಗಿದೆ. ಅನ್ಯಾಯ ಆಗಿದ್ದೇನಪ್ಪ ಅಂದ್ರೆ, ನಾವು ಆ ಒಂದ್ ಪರ್ಸೆಂಟ್ ನಾಗಮೋಹನ್ ದಾಸರು ಈ ವರ್ಗದಲ್ಲಿ ನಮ್ಮನ್ನ ಒಂದ್ ಪರ್ಸೆಂಟ್ ಕೇಳಿದ್ರು, ನಾವು ಮೂರು ಪರ್ಸೆಂಟ್ ಅಂತ ಹೇಳಿ ನಮ್ಮ ಎಲ್ಲಾರು ನಾವು ಮೊದ್ಲಿಗೆ ಹೇಳಿದಲ್ಲ ಹೆಸರುಗಳನ್ನ, ಆ ಒಂದು ಹತ್ತು ಹದಿನೈದು ವರ್ಷದಿಂದ ನಾವು ಮೂರು ಪರ್ಸೆಂಟ್ ಸಿಗ್ಬೇಕು ಅಂತ ಹೇಳಿ ಹೋರಾಟ ಮಾಡ್ಕೊಂತ ಬಂದಿದ್ವಿ. ಆದ್ರೂ ಒಂದ್ ಪರ್ಸೆಂಟ್ ಸಿಕ್ಕರೆ ನಾವು ತೃಪ್ತಿ ತೃಪ್ತಿಯಾಗಿದ್ವಿ. ಅದ ನಂತರ ಈಗ ರಾಜಕೀಯ ಬಲಾಢ್ಯ ಮತ್ತೆ ರಾಜಕೀಯ ಕುತಂತ್ರ, ಇದು ಮತ ಮತ ಬ್ಯಾಂಕ್ ಇಟ್ಕೊಂಡು ಅವರು ಮತ ಬ್ಯಾಂಕ್ ಇಟ್ಕೊಂಡು ಆ, ಸಚಿವ ಸಂಪುಟದಲ್ಲಿ ನಮ್ಮ ಅಲೆಮಾರಿಗಳಿಗೆ ಆ ಇದೇನು ಕೊರ್ಮ ಕೊರ್ಚ ಬೋವಿ ಲಂಬಾಣಿ ಜೊತೆಗೆ ಬಿ ಎಲ್ಲಿ ಸೇರಿಸಿ ನಮ್ಮ ಶಾಶ್ವತವಾಗಿ ಅಲೆಮಾರಿಗಳಂತೆ ಅಲೆಮಾರಿ ಬದುಕನ್ನು ಮಾಡಿ ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರಂತೆ ಬದುಕುವಂತ ಮಾಡಿದ ಸಿದ್ದರಾಮಯ್ಯನವರೇ, ನಮ್ಮ ಧ್ವನಿ ಕೇಳಲ್ಲ. ನಾವು ಇಲ್ಲಿಗೆ ಇಪ್ಪತ್ತು ಮೂವತ್ತು ವರ್ಷದಿಂದ ಈ ಟೆಂಟ್ಗಳಲ್ಲೇ ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ, ನಾವು ಪ್ರತಿಭಟನೆ ಕುಂತೀವಿ, ಜಿಲ್ಲೆ ಜಿಲ್ಲೆಯಿಂದ ಹೋರಾಟ ಮಾಡ್ತಾ ಇದೀವಿ. ನಮ್ಮ ವೇಷಭೂಷಣಗಳು ನಾವು ಬೀದಿಗೆ ಇಟ್ಕೊಂಡು, ನಮ್ಮ ಹೆಂಡ್ರು ಮಕ್ಕಳು ತಾಳಿ ಒತ್ತಿಟ್ಕೊಂಡು, ನಾವು ಐದು ರೂಪಾಯಿ ಹತ್ತು ರೂಪಾಯಿ ಬಡ್ಡಿ ತಗೊಂಡ್ಬಂದು ನಾವು ಇವತ್ತು ಹೋರಾಟಕ್ಕೆ ಬೀದಿಗೆ ತಂದೀವಿ. ನಮ್ಮ ಭಿಕ್ಷೆ ಬೇಡಿಕೆ ಜೀವನ ಮಾಡ್ತಕ್ಕಂಥ ಇಂಥ ಗೋಳನ್ನ ಹಾಕೊಂಡ್ರೆ ನಿನ್ನ ಮುಂದಿನ ದಿನಮಾನಗಳಲ್ಲಿ ನಿನ್ನ ಮಕ್ಕಳಿಗೂ ಮತ್ತೆ ನಿನ್ನ ಮೊಮ್ಮಕ್ಕಳಿಗೂ ಇದೇ ಶಾಪ ತಟ್ಟುತ್ತಂತ ಹೇಳಿ ನಲವತ್ತೊಂಬತ್ತು ಸಮುದಾಯಗಳ ಪರವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಗಾಗಿ ಹೇಳಿ,
ಸರ್, ಈಗ ಮೂವತ್ತೈದು ನಲವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಕ್ಕೆ ಒಂದು ಒಳ ಮೀಸಲಾತಿ ಜಾರಿಯಾಗಿದೆ. ತಮಗೆ ತೃಪ್ತಿ ತಂದಿದೆಯಾ, ತೃಪ್ತಿ ತಂದಿಲ್ವಾ ಸರ್?
ನಮ್ಗೆ ಅನ್ಯಾಯ ಆಗಿದೆ ಸರ್, ತೃಪ್ತಿ ಇಲ್ಲ, ಅನ್ಯಾಯ ಆಗಿದೆ. ಯಾಕಂದ್ರೆ ಅಲ್ಲಿ ಕೊರ್ಮ ಕೊರ್ಚ ಬೋವಿ ಲಂಬಾಣಿಗಳು ಅದು ಬಲಾಢ್ಯ ಆದಂತ ಸಮುದಾಯಗಳು, ವಿದ್ಯಾದಲ್ಲಿ ರಾಜಕೀಯದಲ್ಲಿ ಬಲಾಢ್ಯವಾದ ಸಮುದಾಯಗಳು. ಅಲ್ಲಿ ತಿಮಿಂಗಲಗಳು, ಸಮುದ್ರದಲ್ಲಿ ತಿಮಿಂಗಲಗಳು ಇರ್ತಾವಲ್ಲ ಆ ತರ ನಮ್ ಸಣ್ಣ ಮೀನು ಹೋಗಿ ಒಯ್ದು ಬಿಟ್ರೆ ಆ ಗಪ್ಪಂತ ಹಾಕೊಂಡು ಬಾಯಿಗೆ ಬಿದ್ದು ಬಿಡ್ತವೆ. ನಮ್ಮ ಮಾದಿಗ ಸಮುದಾಯಗಳು, ಛಲವಾದಿ ಸಮುದಾಯಗಳು ಎಪ್ಪತ್ತೊಂಬತ್ತು ವರ್ಷ ಅಲ್ಲಿ ಒದ್ದಾಡಿ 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 ಬಿಲಿ ಬಿಲಿ ಒದ್ದಾಡಿ ಮೂವತ್ತೈದು ವರ್ಷ ಹೋರಾಟದ ಈ ಈ ವರ್ಷ ನಮಗೆ ಅವ್ರಿಗೆ ಫಲ ಸಿಕ್ಕಿತ್ತು. ಹಾಗಾಗಿ ಅದರಲ್ಲಿ ತಗೊಂಡೋಗಿ ನಮ್ಮನ್ನ ಅಸ್ಪೃಶ್ಯರ ಅಲ್ಲದ ಸಮುದಾಯಗಳ ಜೊತೆಗೆ ಅಸ್ಪೃಶ್ಯರು ತಗೊಂಡೋಗಿ ಹಾಕಿದ್ದಾರೆ, ಪರಿಚಯ ಸಮುದಾಯಗಳ ಜೊತೆ ಸೇರಿಸಿದ್ದಾರೆ. ಹಾಗಾಗಿ ನಾವು ಮಾದಿಗ ಸಮುದಾಯ, ಛಲವಾದಿ ಸಮುದಾಯ, ಸೋದರ ಸಮುದಾಯಗಳು. ಹಾಗಾಗಿ ನಮ್ಮ ಅವರ ಜೊತೆಗೆ ಆ ಅವರ ಬೆಂಬಲ ಇದೆ ನಮಗೆ, ಎರಡು ಕಣ್ಣಿದ್ದಂಗೆ ಅಲೆಮಾರಿ ಸಮುದಾಯಗಳಿಗೆ. ಅವರು ಮಾದಿಗ ಸಮುದಾಯ ಮತ್ತೆ ಛಲವಾದಿ ಸಮುದಾಯಗಳು ಮತ್ತೆ ಪ್ರಗತಿಪರ ಸಂಘಟನೆಗಳು ನಮ್ಮ ಬೆನ್ನಿಂದದಾವೆ. ನಾವು ನಾಳೆ ಒಂದು ದಿವಸ ನೋಡ್ತೀವಿ, ಮರು ಸಚಿವ ಸಂಪುಟ ಅಂತ ಹೇಳ್ತಾ ಇದಾರೆ. ಹಾಗಾಗಿ ಅದನ್ನ ಕಾಣಲಿಲ್ಲ ಅಂದ್ರೆ ನಾವು ಹೈಕೋರ್ಟ್ಗೆ ನಮ್ಮ ವೇಷಭೂಷಣಗಳು ಭಿಕ್ಷೆ ಬೇಡ್ಕೊಂತಾನೆ ನಾವು ಆ ಕೋರ್ಟಿಗೆ ಹೋಗ್ತೀವಿ, ಹೋಗ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಸರ್, ಈಗ ಮೂವತ್ತೈದು ನಲವತ್ತು ವರ್ಷದಿಂದ ಒಂದು ಹೋರಾಟ ಮಾಡಿದಕ್ಕೆ ಒಂದು ಪ್ರತಿಫಲವಾಗಿ ಒಂದು ಒಳ ಮೀಸಲಾತಿ ಜಾರಿಯಾಗಿದೆ. ಒಳ ಮೀಸಲಾತಿ ಜಾರಿ ಆದ್ರೂ ಇದು ರಾಜ್ಯಪಾಲರ ಅಂಗಳಕ್ಕೆ ಹೋಗ್ಬೇಕು, ಇನ್ನೂ ಅಂಗಳಕ್ಕೆ ಹೋಗಿಲ್ಲ. ಇದನ್ನ ಸರಿಪಡಿಸ್ಬೋದಲ್ವಾ?
ಆದ್ರೆ ನಾವು ಸಿಂಧೋಳ ಸಮುದಾಯದವರು ನೋಡ್ತಾ ಇದ್ರಿ ಪ್ರತಿಭಟನೆಯಲ್ಲಿ, ನೀವು ಪ್ರತಿಯೊಂದು ಕ್ಷಣ ಕ್ಷಣ ನೋಡ್ತಾ ಇದ್ರಿ ಟಿವಿ ಮಾಧ್ಯಮದಲ್ಲಿ ಮತ್ತು ಪೇಪರ್ನಲ್ಲಿ ನೀವೆಲ್ಲರೂ ಬೆಳಕಿಗೆ ತಂದ್ರಿ. ನಮ್ಮ ಅಲೆಮಾರಿ ಸಮುದಾಯಗಳು ಒಂದೊಂದು ಕಲರ್ ವೃತ್ತಿ, ಒಂದೊಂದು ಇದು ಚಾಟಿ ಹೊಡ್ಕೊಂಡು ಬೆನ್ನು ನೋವು ಮಾಡ್ಕೊಂಡು ಹತ್ತತ್ತು ಸಾವಿರ ಇಪ್ಪತ್ತು ಇಪ್ಪತ್ತು ಸಾವಿರ ಸಿಂಧೋಳ ಸಮುದಾಯದವರು ನಮ್ಗೆ ಹಕ್ಕು ಬೇಕು, ನಮ್ಮ ಬದುಕಿಗೆ ಬೇಕು, ನಮ್ಮ ನಮ್ಮ ವಿದ್ಯಾಭ್ಯಾಸಕ್ಕ ಮತ್ತೆ ನಮ್ಮ ಶಿಕ್ಷಣಕ್ಕೆ ಆಗ್ತಕ್ಕಂಥದ್ದು ಇದು ಬೇಕು ಅಂತ ಹೇಳ್ಕೊಂಡು ನಮಗೆ ಇನ್ನು ಹನ್ನೆರಡನೇ ಶತಮಾನದಲ್ಲಿ ಇಲ್ಲಿವರೆಗಾದ್ರೂ ನಾವು ಹೀನಾಯ ಬದುಕಿದೀವಿ. ಏನೋ ನಮಗೆ ಇವತ್ತು ಎಪ್ಪತ್ತೊಂಬತ್ತು ವರ್ಷ ಕಳೆದ್ರೆ ನಮಗೆ ಈಗ ಸ್ವತಂತ್ರ ಸಿಕ್ತ ಅನ್ಕೊಂಡು ಈಗ ಸಿಗುತ್ತೇನಂತ ಆ ಮಟ್ಟಕ್ಕಿದ್ದು ಇವತ್ತಿನ ದಿನ ಚಾಟಿ ಹೊಡ್ಕೊಂಡು ಬೀದಿ ಇಳ್ಕೊಂಡು ಆಗಿದೆ. ಆ ಚಾಟಿ ಏಟು ಇಡೀ ಕರ್ನಾಟಕ ತುಂಬಾ ನೋಡ್ಲಿಕ್ಕೆ ನಿಮ್ಮ ಮಾಧ್ಯಮದವರು, ಪತ್ರಿಕೆ ಮಾಧ್ಯಮದವರು ನಾನು ತಿಳಿಸ್ಲಿಕ್ಕೆ ಧನ್ಯವಾದಗಳು ತಿಳಿಸ್ತೀನಿ. ಯಾಕಂದ್ರೆ ಅವರಿಗೆ ಕಿವಿ ಮುಟ್ಟಿದೆ, ಕಿವಿಗೆ ಆ ಕಿವಿಗೆ ದಬ್ ದಬ್ ದಬ್ಬ ಹೊಡೆದ.
ಹೊಡೆತ ಬಿದ್ದಿದೆ, ಕಣ್ಣಿಗೆಲ್ಲ ಕುಗ್ತಾ ಇದೆ. ಹಾಗಾಗಿ ಇವತ್ತಿನ ದಿನ ನಮ್ಮ ಆ ಶಾಂತರಾಜ್ ಆಗಿರ್ಬೋದು, ಹನುಮಂತ ಆಗಿರ್ಬೋದು, ದುರ್ಗಪ್ಪ ಆಗಿರ್ಬೋದು, ಬಸವರಾಜ್ ನಾರಾಯಣಕರ್ ಆಗಿರ್ಬೋದು, ಮತ್ತೆ ಸಣ್ಣ ಮಾರಪ್ಪ ಆಗಿರ್ಬೋದು, ಮತ್ತೆ ಆಮೇಲೆ ಈ ಕಡೆಗೆ ಡೊಂಬ್ರ ಸಮುದಾಯದವರು ಮುಖಂಡರಾಗಿರ್ಬೋದು, ಮತ್ತೆ ಚನ್ನದಾಸ ಸಮುದಾಯದವರು ಎಲ್ಲಾ ಪ್ರತಿಯೊಂದು ಮುಖಂಡರು ವೀರೇಶ್ ಆಗಿರ್ಬೋದು, ಮತ್ತೆ ಬಾಲಗುರುಮೂರ್ತಿ ಆಗಿರ್ಬೋದು, ಇನ್ನು ಹಲವಾರು ಆ ಮುಖಂಡರು ಪ್ರಮುಖರು ಸೇರಿ ಇವತ್ತು ಇಪ್ಪತ್ತೈದು ಸಾವಿರ ಜನಸಂಖ್ಯೆ ನಾವು ಇವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಸೇರಿದೆ ಅಂದ್ರೆ ಇತಿಹಾಸದಲ್ಲಿ ಎಲ್ಲಿ ಇಲ್ಲ. ನಾವ್ ಯಾಕಂದ್ರೆ ಇವತ್ತಿಗೆ ಬೀದಿಗಿಳಿದಿಲ್ಲ, ಬೀದಿಗಿಳಿದು ನಾವ್ ಎಲ್ಲಿ ಹೋರಾಟ ಮಾಡಿಲ್ಲ. ಯಾಕಂದ್ರೆ ನೀವು ಹಿಂದೆ ಆ ಹಿಂದೆ ನಾವು ಯಾವುದೇ ಕಾರಣಕ್ಕೂ ಬೀದಿಗೆ ಕಂಡು ನಾವು ಶಾಂತಿ ರೀತಿಯಿಂದಾಗಿ ನಾವು ಮಾಡಿದ್ವಿ. ಹಾಗಾಗಿ ಹಿಂದೆ ನೀವು ಎರಡ್ ಸಾವಿರದ ಹದಿನೈದು ಹದಿನಾರು ಸಾಲಿನಲ್ಲಿ ನಮಗೆ ಅಲೆಮಾರಿಗಳಿಗೆ ಒಳ ಮೀಸಲಾತಿ ಬಗ್ಗೆ ಇಟ್ಕೊಂಡು ಮತ್ತೆ ಆರ್ಥಿಕವಾಗಿ ಹಿಂದುಳಿದಂತ ಸಮುದಾಯಗಳಿಗೆ ಆ ಅಭಿವೃದ್ಧಿ ಇಟ್ಕೊಂಡು ನೀವು ಯಾವುದೇ ಒಂದು ಇದು ಮಾಡ್ಕೊಂಡು, ಹಾಗಾಗಿ ನೀವು ಅಲೆಮಾರಿ ಕೋಶ ಮಾಡಿದ್ರಿ. ಅಲೆಮಾರಿ ಕೋಶ ಮಾಡಿ ನಮ್ಗೆ ಎಪ್ಪತ್ತೆರಡು ಸಮುದಾಯಗಳಿಗೆ ನಮ್ಗೆ ನ್ಯಾಯ ಕೊಟ್ಟಿದ್ರಿ, ಇನ್ನೂರು ಕೋಟಿ ರೂಪಾಯಿ ಕೊಟ್ಟು. ಈಗ ಆ ನಿಗಮ ಮಾಡಿ ಕೊರಮಾ ಖರ್ಚುಗಳು ಸೇರಿಸಿ ನಮ್ಮನ್ನ ಮತ್ತೆ ಎಪ್ಪತ್ತೆರಡು ಸಮುದಾಯಗಳು ತಬ್ಬಲೆ ಮಾಡಿದಿರಿ. ಹಾಗಾಗಿ ಕೊರಮಾ ಕೊರಚ ಸಮುದಾಯಗಳಿಗೆ ಆ ಸಪರೇಟ್ ಆಗಿ ನಮ್ಮ ನಿಗಮ ನಮಗೆ ಉಳಿಸ್ಕೊಡ್ಬೇಕು. ನಮಗೆ ಎರಡು ಪರ್ಸೆಂಟ್ ಕೊಟ್ಟು ಉತ್ತಮ.
ಸರ್, ಇವತ್ತು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಒಂದು ಹೋರಾಟ ಮಾಡಿದ್ರ ಸರ್. ಇವರು ಸಚಿವರು ಎಚ್ ಸಿ ಮಹದೇವಪ್ಪ ಅವರು, ಆಂಜನೇಯ ಅವರು, ಮತ್ತೆ ನಿಮ್ಮ ಸಮುದಾಯದಲ್ಲಿ ಯಾರು ಇದ್ರೆ ಅವರೆಲ್ಲ ಏನ್ ಹೇಳ್ತಾರೆ, ಒಂದು ಪತ್ರಿಕಾ ಹೇಳಿಕೆ ಇರ್ಬೋದು, ಒಂದು ಮಾಧ್ಯಮದಲ್ಲಿ ಹೇಳಿರ್ಬೋದು. ನಿನ್ನೆ ವಿಧಾನಸೌಧ, ಮೊನ್ನೆ ವಿಧಾನಸೌಧದಲ್ಲೂ ಮಾತಾಡಿದ್ದಾರೆ, ನಿಮ್ಮ ಪರವಾಗಿ ಇದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಆದಷ್ಟು ಬೇಗ ನೆರವೇರಿಸ್ಕೊಡ್ತೀನಿ ಅಂತ ಹೇಳಿ.
ನಮ್ ಪರವಾಗಿದ್ದಿದ್ರೆ ಇವತ್ತು ಬರ್ತಾ ಇದ್ರು ಸಚಿವರಾಗಿ ಅದೇ ಆಗ್ಲಿ. ಅವ್ರು ಆ ಕಡೆ ಮತ ಬ್ಯಾಂಕ್ ನೋಡ್ತಾ ಇದಾರೆ.
ಈಗ ಸರ್, ನಿಮ್ಗೆ ಆಶಾಭಾವನೆ ಇದೆಯಲ್ಲ ಸರ್ ಇವತ್ತು?
ಇಲ್ಲ ಇಲ್ಲ ಇಲ್ಲ, ಅವರಿಗೆ ನಾವು ನಾವು ಇಷ್ಟು ದಿನ ಚಾಟಿ ಹೊಡ್ಕೊಂಡಿದೀವಿ, ಸರ್ಕಾರಕ್ಕೆ ಚಾಟಿ ಬೀಸಂತ ಕೆಲಸಗಳು ನಾವು ಮಂಜುನಾಥ್ ಆಗಿರ್ಬೋದು, ನಾರಾಯಣ ಬಸ ಇವರಾಗಿರ್ಬೋದು, ಮತ್ತೆ ಸಣ್ಣ ಮಾರಪ್ಪ ಆಗಿರ್ಬೋದು, ಬಾಲಗುರುಮೂರ್ತಿ ಎಲ್ಲರೂ ಸೇರ್ಕೊಂಡು ಇವತ್ತು ಇಡೀ ರಾಜ್ಯದಂತ ದಿಲ್ಲಿ ಮಟನ ನಾವು ಹೋರಾಟ ಮಾಡೋಕ್ಕೂ ರೆಡಿ ಇದೀವಿ ಅಂತ ಹೇಳಿದ್ರೆ ಈ ಸಂದರ್ಭದಲ್ಲಿ ನಾನು ಸಂದೇಶ ಕೊಡ್ತಾ ಇದ್ದೀನಿ.
ಸಭೆಯಲ್ಲಿ ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿ ಮರುಜಾರಿ ಆಗಲೇಬೇಕು. ನಾಳೆ ನಡೆಯುವ ಕ್ಯಾಬಿನೆಟ್ ಸಭೆಯಲ್ಲಿ ಅಲೆಮಾರಿಗಳ ಒಂದು ಪರ್ಸೆಂಟ್ ಮೀಸಲಾತಿ ಮರುಜಾರಿ ಆಗಲೇಬೇಕು. ನಾಳೆ ನಡೆಯುವ ಕ್ಯಾಬಿನೆಟ್ ಅಲ್ಲಿ ಮೀಸ್ ಅಲೆಮಾರಿಗಳ ಒಂದು ಪರ್ಸೆಂಟ್ ಮೀಸಲಾತಿ ಮರುಜಾರಿ ಆಗಲೇಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಎಲ್ಲ ನಮ್ಮ ಜೈ ಗೋಸಂಗಿ, ಜೈ ಅಲೆಮಾರಿ, ಜೈ ಭೀಮ್, ಜೈ ಗೋಸಂಗಿ, ಜೈ ಅಲೆಮಾರಿ, ಜೈ ಭೀಮ್. ಮೀಸಲಾತಿ ದೊರಕಲೇಬೇಕು, ದೊರಕಲೇಬೇಕು. ಒಂದು ಪರ್ಸೆಂಟ್ ಮೀಸಲಾತಿ ಅಲೆಮಾರಿಗಳಿಗೆ ಮರುಜಾರಿ ಆಗಲೇಬೇಕು. ನಾಳೆ ಕ್ಯಾಬಿನೆಟ್ ಅಲ್ಲಿ ಒಂದು ಪರ್ಸೆಂಟ್ ಮೀಸಲಾತಿ ಅಲೆಮಾರಿಗಳಿಗೆ ಮರುಜಾರಿ ಆಗಲೇಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?